ಬಂಧುಗಳೇ, ಈಗ ನಾವು ಮಾಸ್ತಿ ಅಮ್ಮನವರ ದರ್ಶನವನ್ನ ಮಾಡಿಕೊಂಡು ತದನಂತರ ಸೊ ಇಲ್ಲಿ ಯಾವ ದೇವರು ಯಜಮಾನ್ರ?
ಕ್ಯಾತಪ್ಪ.
ಕ್ಯಾತಪ್ಪನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಮ್ಮ ಅನುಷಾ ಮೇಡಮ್ ಅವರು ಮತ್ತು ನಾವು ಮತ್ತು ತಮ್ಮಡಪ್ಪ ಅವರು ಎಲ್ಲರೂ ಅರ್ಚಕರು ಎಲ್ಲರೂ ಸಹ ಹೋಗಿದ್ವಿ. ಸೊ ಈಗ ಈ ಒಂದು ದೇವರ ಒಂದು ಮಹತ್ವವನ್ನು ತಿಳಿಯೋಣ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಕಳೆದ ವಾರ ಏನೋ ಇಲ್ಲಿ ಅರ್ಚಕರು ನಮಗೆ ಫೋನ್ ಮಾಡಿದ್ರು, ಬನ್ನಿ ಸರ್ ಇಲ್ಲಿ ಕೊಂಡೋತ್ಸವ ಇದೆ, ಸುಮಾರು 2,000ರಿಂದ 3,000 ಜನ ಸೇರ್ತಾರೆ ಅಂತ ಹೇಳಿದರು. ಆದರೆ ನಾನು ಕಾರಣಾಂತರಗಳಿಂದ ಬರಲು ಸಾಧ್ಯವಾಗಿಲ್ಲ. ಸೊ ಇವತ್ತು ಮತ್ತೆ ಈ ಒಂದು ಸನ್ನಿಧಿಗೆ ಆಗಮಿಸಿರ್ತೇವೆ. ಮಾಸ್ತಿ ಅಮ್ಮನವರ ಅಣ್ಣ ಅಂತೆ ಈ ಸ್ವಾಮಿಗಳು. ಸೊ ಇಲ್ಲಿನ ಒಂದಷ್ಟು ದರ್ಶನವನ್ನು ಪಡೆಯಿರಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಸ್ವಾಮಿ
ನೋಡಿ, ಕ್ಯಾತಪ್ಪ ಸ್ವಾಮಿಗಳ ವಾಹನ, ಹುಲಿಯ ವಾಹನ, ಹುಲಿಯ ವಾಹನ ದರ್ಶನ ಮಾಡಿ. ಸೊ ಸ್ವಾಮಿಯವರ ದರ್ಶನ ಮಾಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ನಾವು ಈ ಸನ್ನಿಧಿಗೆ ಬಂದ್ರೆ ಇಲ್ಲಿನ ಒಂದಷ್ಟು ವ್ಯೂ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ, ಎಷ್ಟು ಸುಂದರವಾಗಿ ಕಣ್ಗೊಳಿಸುತ್ತದೆ. ಸೊ ಇಲ್ಲಿ ಕೊಂಡೋತ್ಸವ ನಡೆದಿದೆ. ಇಲ್ಲಿ ನೋಡ್ರಿ, ಬಿಳಿಗಿರಿರಂಗನ ಬೆಟ್ಟ ಸಹ ತೋರಿಸ್ತೀನಿ ಇಲ್ಲಿ. ಸೊ ಇಲ್ಲಿಂದ ಬಿಳಿಗಿರಿರಂಗನ ಬೆಟ್ಟವನ್ನು ಸಹ ನಾವು ನೋಡ್ಬೋದು. ನೋಡಿದೆ BR hills, ನೋಡ್ಕೊಳ್ರಪ್ಪ, ನೋಡ್ಕೊಳ್ಳಿ, ಇದು BR hills. ಈ ಹಿಂದೆ ಸಾಕಷ್ಟು ಬಾರಿ ವಿಡಿಯೋ ಮಾಡಿದ್ದೀನಿ, ವೀಕ್ಷಣೆ ಪಡೆದಿರ್ತೀರ. ಸೊ ಇದುವೇ ಈಗ ನಾವು ಮಾಸ್ತಿ ಅಮ್ಮನವರ ದರ್ಶನವನ್ನು ಪಡೆದು ಆಗಮಿಸಿರ್ತೀವಿ. ಸೊ ಸ್ವಲ್ಪ ಇಲ್ಲಿ ಮುಂದೆವರೆ ಇಲ್ಲಿ ಯಜಮಾನರು ಕರ್ಕೊಂಡೋಗಿದ್ರು, ಯಾವ ರೂಟ್ ಏನು ಅಂತ ನನಗೆ ಗೊತ್ತಿಲ್ಲ, ಕನ್ಫ್ಯೂಸ್ ಆಗೋಯ್ತು. ಸೊ ಅವ್ರು ಕರ್ಕೊಂಡೋಗಿದ್ರು, ಹೋಗಿದ್ದು ಬಂದ್ವಿ. ಇವಾಗ ಮಾಸ್ತಿ ಅಮ್ಮನವರ ಅಣ್ಣ, ಸೊ ಅವರ ಒಂದು ದರ್ಶನವನ್ನು ಪಡೆಯೋಣ. ಕ್ಯಾತಪ್ಪ ಸ್ವಾಮಿಗಳ ಒಂದು ದರ್ಶನ ಕಣ್ತುಂಬ್ಕೊಳ್ರಪ್ಪ. ಇಲ್ಲಿ ಮಲೆಮಹದೇಶ್ವರರ ಒಂದು
ಪವಾಡ ಮಾಡೋದು
ಚಿತ್ರಣವನ್ನು ಸಹ ಇಲ್ಲಿ ನಾವು ವೀಕ್ಷಣೆಯನ್ನು ಮಾಡಬಹುದು. ಇಲ್ಲಿ ನೋಡಿ, ಮಹದೇಶ್ವರರು, ನಾವು ಯಾವುದೇ ಒಂದು ಕ್ಷೇತ್ರಗಳಿಗೆ ಹೋದ್ರು ಅಲ್ಲಿ ಮಹದೇಶ್ವರರ ದರ್ಶನವಾಗುತ್ತೆ. ಅದ್ಭುತ, ಅದ್ಭುತ, ಪರಮಾದ್ಭುತ.
ತಾಯಿ ಈ ಕಡೆ ಚಿಕ್ಕ ಮಗು ಅಲ್ಲ.
ನೋಡಿ, ಸ್ವಾಮಿಯವರ ಕ್ಯಾತಪ್ಪ ಸ್ವಾಮಿಗಳ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಸೊ ಅಲ್ಲಿ ಮಾಸ್ತಿ ಅಮ್ಮನವರ ಒಂದು ದೇವರ ದರ್ಶನವನ್ನು ಪಡೆಯಬಹುದು.
ಯಾವಾಗಲೂ ಬರೋದು ಯಾವಾಗ?
ಹಾಗೆ ಇಲ್ಲಿ ಒಂದು ಮುಳ್ಳಿನ ಒಂದು ಕುರ್ಚಿಯನ್ನು ಕಾಣಬಹುದು. ಸೊ ಇಲ್ಲಿ ದೇವರು ಏನೇ ಇದ್ರೂ ಇಲ್ಲಿನ ಒಂದಷ್ಟು ಪಾವಾಡಗಳನ್ನ ಸೊ ಈ ಒಂದು ಮುಳ್ಳಿನ ಕುರ್ಚಿ ಮೇಲೆ ಕೂತ್ಕೊಂಡು ಏನೋ ಇಲ್ಲಿನ ಒಂದಷ್ಟು ಪೂಜಾ ಕಾರ್ಯಕ್ರಮ ಇರ್ಬೋದು, ಮತ್ತೊಂದು ಮಗದೊಂದು ಪ್ರತಿಯೊಂದು ಸಹ ಹೇಳಿಕೆಯನ್ನ ನೀಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿನ ಅರ್ಚಕರು ತಿಳಿಸಿರ್ತಾರೆ.
ಪಾವಾಡಾನೆ.
ಸೊ ಈ ಒಂದು ಕ್ಯಾತಪ್ಪ ಸ್ವಾಮಿಗಳ ಸನ್ನಿಧಿಯನ್ನ ಕುರಿತು ಇಲ್ಲಿ ಅರ್ಚಕರು ಅವರ ಒಂದು ಎಡ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ದಯವಿಟ್ಟು ನಿರೀಕ್ಷಿಸಿ. ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ. ಸೊ ತಾವು ಸಹ ಆಗಮಿಸಿ, ದೂರವಾಣಿ ಸಂಖ್ಯೆಯನ್ನು ಅಳವಡಿಸ್ತೀನಿ, ತಾವು ಆಗಮಿಸಿ ಕ್ಯಾತಪ್ಪ ಸ್ವಾಮಿಗಳ ದರ್ಶನ ಪಡೆಯಿರಿ. ಅದ್ಭುತ, ಪರಮಾದ್ಭುತ.
ಎಷ್ಟು ಮಗು ಥರ ನಗ್ತಾ ಇದ್ದಂಗೆ.
ಮತ್ತೆ ಹೇಳಿ.
ಅಲ್ಲ, ನಂಗೆ ಹಂಗ್ ಕಾಣಿಸ್ತಾ.
ನೋಡಿ, ಹಾಗೆ ನಮ್ಮ ಏನು ಈ ಒಂದು ಕ್ಯಾತಪ್ಪ ಸ್ವಾಮಿಗಳ ದೇವಸ್ಥಾನದ ಪ್ರಧಾನ ಅರ್ಚಕರು ತಂಬಡಿಯವರು ಕ್ಯಾತೇಗೌಡರ ಒಂದು ವೀಕ್ಷಣೆಯನ್ನು ಸಹ ಪಡೆಯಬಹುದು. ಸೊ ಈಗ ಕ್ಯಾತೇಗೌಡರು ದೈವಧೀನರಾಗಿರ್ತಾರೆ.
ಅವ್ರ ಮಗ
ಸೊ ಈಗ ಅವ್ರ ಮಕ್ಕಳು ಅವರು ಏನು ಈ ಒಂದು ಸನ್ನಿಧಿಯಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ.
ಇದ್ದಾರೆ.
ಬನ್ನಿ ಯಜಮಾನ್ರೆ, ಬನ್ನಿ ಗುರುಗಳೇ, ಹೇಳಿ ಗುರುಗಳೇ ಸ್ವಾಮಿಯವರ ಸನ್ನಿಧಿ ಬಗ್ಗೆ ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳಿ.
ಸ್ವಾಮಿ, ಸೋಮವಾರ ಶುಕ್ರವಾರ ಪೂಜೆ.
ಸೋಮವಾರ ಹಾ, ಒಳ್ಳೇದು,
ಸೋಮವಾರ ಶುಕ್ರವಾರ ಪೂಜೆ. ಮಕ್ಳಿಲ್ಲದವ್ರಿಗೆ ಮಕ್ಕಳಾಗತ್ತೆ. ಮತ್ತೆ ಕಂಕಣ ಭಾಗ ಇಲ್ಲದವ್ರಿಗೆ ಕಂಕಣ ಭಾಗ್ಯ ಆಗುತ್ತೆ.
ಅದ್ಭುತ.
ಅವ್ರಿಗೆ ಏನೇ ವರ ಬೇಕು, ಮತ್ತೆ ಏನು ಹಣಕಾಸಿನ ಸಮಸ್ಯೆ, ಮತ್ತೆ ಮನೆ ಸಮಸ್ಯೆ ಏನೇ ಇದ್ರೂ ಕೂಡ ಇಲ್ಲಿ ಬಂದು ಸ್ವಾಮಿ ಹತ್ರ ಪೂಜೆ ಮಾಡಿಸಿ ಅವರ ಅಪ್ಪಣೆ ಕೇಳಿ ಹೋದ್ರೆ ಖಂಡಿತ ಅವ್ರು ಇರತಕ್ಕಂಥ ಕಷ್ಟ ಕಾಯಿಲೆಗಳು, ಅವ್ರು ಆಗ್ಬೇಕಾದಂಥ ಕೆಲಸ ಕಾರ್ಯ ಎಲ್ಲ ಎಲ್ಲ ಪರಿಹಾರ ಆಗತ್ತೇಳಿ ಅದ್ದೂರಿಯಾಗಿ ನಡೀತದೆ.
ಹಾ ಹಾ ಎಲ್ಲ ಪರಿಹಾರ ಐತೆ, ಹಾ,
ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ.
ಪಾತ್ರರಾಗಿ. ಆಮೇಲೆ ಇನ್ನೊಂದು ಯಜಮಾನ್ರೆ, ಈಗ ಮಾಸ್ತಿ ಅಮ್ಮವ್ರನ್ನ ದರ್ಶನ ಮಾಡ್ಕೊ ಬಂದ್ವಿ. ಈಗ ಮಾಸ್ತಿ ಅಮ್ಮವ್ರಿಗೆ ಇವ್ರಿಗೆ ಏನು ಸಂಬಂಧ?
ಹಾಂ, ಅಣ್ಣ ತಂಗಿ ಸ್ವಾಮಿ.
ಓ, ಅಣ್ಣ ತಂಗಿ. ಓ ಓ, ಇವರೆಲ್ಲ ಅಣ್ಣಂದಿರು.
ಕ್ಯಾತಪ್ಪ ಮತ್ತೆ ಜಡೆಯಪ್ಪ ಇವರೆಲ್ಲ ಅಣ್ಣಂದಿರು.
ಮಾದೇಶ್ವರನ ಅಣ್ಣಂದಿರು ಅಂತ, ಮಾದಪ್ಪನ ಅಣ್ಣಂದಿರು.
ಅವರು ಅಣ್ಣಂದಿರಳಿ.
ಹಾ,
ಇವರು ಅವರು ಹೊರದಲ್ಲೇ ಹುಟ್ಟಿರೋದು.
ಹೌದು,
ತಂಗಮ್ಮ, ಕೊಟ್ಟದ ಮಾಸ್ತಮ್ಮ,
ಕೊಟ್ಟದ ಮಾಸ್ತಮ್ಮ.
ತಂಗಮ್ಮ.
ಅದ್ಭುತ ಗುರುಗಳೇ. ಬಂಧುಗಳೇ, ಈ ಒಂದು ಸನ್ನಿಧಿಗೆ ಆಗಮಿಸಬೇಕಾದ್ರೆ ನೋಡಿ ಇವರ ಒಂದು ದೂರವಾಣಿ ಸಂಖ್ಯೆಯನ್ನ ಅಳವಡಿಸ್ತೀನಿ, ದಯವಿಟ್ಟು ಇವರಿಗೆ ಕರೆಯನ್ನ ಮಾಡಿಕೊಂಡು ಬನ್ನಿ. ಹಾಗೆ ಇಲ್ಲಿ ಕ್ಯಾತಪ್ಪ ಸ್ವಾಮಿಗಳ ದರ್ಶನದೊಂದಿಗೆ ಮಾಸ್ತಿ ಅಮ್ಮನವರ ದರ್ಶನವನ್ನು ಸಹ ಪಡೆಯಬಹುದು. ಇಲ್ಲಿ ಕೊಂಡೋತ್ಸವ ನಡೆದಿದೆ. ಸೊ ನಾಳೆನೂ ಸಹ ಕೊಂಡೋತ್ಸವ ಇದೆ ಅಂತೆ. ಸೊ ಏನೋ ತಮ್ಮಡಪ್ಪ ಅವ್ರು ಕರೆದು ಈ ಒಂದು ಏನೋ ಅದು ಮಾಸ್ತಿ ಅಮ್ಮವರ ಮತ್ತು ಏನೋ ಕ್ಯಾತಪ್ಪ ಸ್ವಾಮಿಗಳ ಒಂದು ದರ್ಶನವನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಕೊಂಡೋತ್ಸವ ಈಗಾಗಲೇ ಜರುಗಿದೆ. ಈ ಹಿಂದೆ ನಮ್ಮ ತಮ್ಮಡಪ್ಪ ಅವರು ಆಹ್ವಾನವನ್ನ ನೀಡಿದ್ರು. ಸೊ ಆಗಮಿಸಲು ಸಾಧ್ಯವಾಗಿರಲಿಲ್ಲ. ಸೊ ಇವತ್ತು ತಮ್ಮ ಮಾಸ್ತಿಯಮ್ಮ ತಾಯಿಯವರ ಒಂದು ದರ್ಶನವನ್ನ ಪಡೆದು ತದನಂತರ ಏನೋ ಇಲ್ಲಿ ಕೋಟಪ್ಪ ಸ್ವಾಮಿಗಳ ಒಂದು ದರ್ಶನವನ್ನು ಸಹ ಪಡೆದಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ.